ಸಾಧನೆಯ ಯಾತ್ರೆ ಅತ್ಯದ್ಭುತವಾದ. ಮುನ್ನುಡಿ ಇತ್ಯಾದಿಗಳನ್ನು ಅವಲೋಕನ ಮಾಡ್ತಾ ಹೋದರೆ ಸಮಯ ಬಹಳ ತಗುಲ್ತಾ ಇದೆ ಅನ್ನುವ ಕಾರಣದಿಂದ ಹಂಡೆ ಹನುಮಪ್ಪ ನಾಯಕನ ಪೂರ್ವ ಪರಂಪರೆ, ಅವನ ಪ್ರಾರಂಭಿಕ ಜೀವನ, ಆದಿಲ್ ಶಾಹಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇವರ ಆಡಳಿತದ ವೈಖರಿ, 13 ಪಗರಣೆಗಳ ನಾಯಕ, ಹಂಡೆ ಬಂಕಾಪುರ, ಶಾಹನಿಂದ ಬಿರುದು ಪಡೆದವರು, ಆತ ನವಬಳ್ಳಾರಿಯ ನಿರ್ಮಾಪಕ, ಹನುಮಪ್ಪ ನಾಯಕ ಮತ್ತು ಶ್ರೀಕೃಷ್ಣದೇವರಾಯ, ವಿಜಯನಗರ ಹಿಂದೂ ಸಾಮ್ರಾಜ್ಯದ ರಕ್ಷಕನಾಗಿ ಹನುಮಪ್ಪ ನಾಯಕ, ಅನಂತಪುರದ ಅರಸು, ಅಲ್ಲಿ ಆಡಳಿತ ವ್ಯವಸ್ಥೆ, ಹೀಗೆ ಉಪ ಅಧ್ಯಾಯಗಳನ್ನಾಗಿ ಮಾಡಿಕೊಂಡು ಸುದೀರ್ಘವಾಗಿ ಬರೆದಿದ್ದಾರೆ. ಪ್ರಾರಂಭದಲ್ಲಿ ಹೇಳಿದ ಹಾಗೆ 320 ಪುಟಗಳ ವ್ಯಾಪ್ತಿಯಲ್ಲಿ ಈ ಪುಸ್ತಕ ಇದೆ. ಎರಡನೇ ಪುಸ್ತಕ ಹಂಡೆ ಪಾಳೆಗಾರರ ಕುರಿತ ಕೈಫಿಯತ್ತುಗಳು. ಮುಂಜಾನೆ ಕೆ ರವೀಂದ್ರ ಸರ್ ಅವರು ಹೇಳಿದ್ದಾರೆ. ಏನು ಅಂತಂದರೆ, ಹಂಡೆ ಪಾಳೆಗಾರರ ಕೈಫಿಯತ್ತುಗಳು ಆಳ್ವಿಕೆ ಅರಸರಲ್ಲಿ ಸಮಾಜದ ಕುಂದುಕೊರತೆಗಳಿಗಾಗಿ ಪರಿಹಾರ ಪಡೆಯುವುದರ ಸಲುವಾಗಿ ದೂರು ಅಥವಾ ಮನವಿ ಸಲ್ಲಿಸುವುದೇ ಕೈಫಿಯತ್ತು ಆಗಿದೆ. ಪ್ರೊಫೆಸರ್ SC ಪಾಟೀಲರು ಈ ಕೃತಿಯನ್ನು ನಿಖರವಾಗಿ ಪ್ರಸ್ತುತಪಡಿಸಿದ್ದಾರೆ. ಇದೊಂದು ಉತ್ತಮ ಮತ್ತು ಬೃಹತ್ ಗ್ರಂಥವಾಗಿದೆ. ಚಾಲುಕ್ಯ ಸಂಸ್ಕೃತಿ ಅಧ್ಯಯನ ಪೀಠ ಕಲಬುರಗಿಯಿಂದ ಇದು ಪ್ರಕಟವಾಗಿದೆ. ಈ ಮೊದಲು ಪ್ರಕಟವಾಗಿರುವ ಬಿಡಿ ಲೇಖನಗಳು ಮಾತ್ರ ಇದ್ದವು. ಅನಂತರದಲ್ಲಿ ಕನ್ನಡ ವಿಶ್ವವಿದ್ಯಾಲಯವು ಕರ್ನಾಟಕ ಕೈಫಿಯತ್ತುಗಳು ಎಂಬ ಕೃತಿಯನ್ನು ಪ್ರಕಟಿಸಿತು. ಅದರಲ್ಲಿ ಅನಂತಪುರದ ಈ ಅರಸರ ಮಹತ್ವದ ಕೈಫಿಯತ್ತು ಪ್ರಕಟಣೆ ಆಗಿರಲಿಲ್ಲ. ಈ ಒಂದು ಕೊರತೆಯನ್ನು ಗಮನಿಸಿದ ಪಾಟೀಲವರು ಹಂಡೆ ಪಾಳೆಗಾರರ ಕುರಿತ 4 ವಿಭಾಗಗಳಲ್ಲಿ ಕೈಫಿಯತ್ತುಗಳನ್ನು ರಚನೆ ಮಾಡಿದ್ದಾರೆ. ಅವು ಈ ರೀತಿಯಾಗಿವೆ. ಅನಂತಪುರ ಕೈಫಿಯತ್ತು, ಎರಡನೇದ್ದು ಬಳ್ಳಾರಿ ಕೈಫಿಯತ್ತು, ಮೂರನೇದ್ದು ಕುರುಗೋಡು ಕೈಫಿಯತ್ತು, ನಾಲ್ಕನೇದ್ದು ಮೈಸೂರು ಕೈಫಿಯತ್ತು. ಈ ನಾಲ್ಕರ ಕುರಿತು ಬಹಳ ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿ ಸಾಮಾನ್ಯ ಜನರಿಗೂ ಕೂಡ ತಿಳಿಯುವ ರೀತಿಯಲ್ಲಿ ವ್ಯಕ್ತಪಡಿಸಿದ್ದು ನಿಜವಾಗಿಯೂ ಅವರ ಸಾಹಸದ ಕೆಲಸ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಆ 4 ಕೈಫಿಯತ್ತುಗಳ ಕುರಿತು ವಿಶ್ಲೇಷಣೆ ಮಾಡ್ತಾ ಹೋದರೆ ಸಮಯದ ಅಭಾವ ಆಗ್ತದೆ ಅನ್ನುವಂಥ ದೃಷ್ಟಿಕೋನದಿಂದ ಈ ಒಂದು ಕೃತಿಗೆ ವಿರಾಮ ಹೇಳ್ತೀನಿ. ಮೂರನೇ ಪುಸ್ತಕ ಅನಂತಪುರ ಜಿಲ್ಲೆಯ ಐತಿಹಾಸಿಕ ಕಥೆಗಳು. ಇದನ್ನು ಇವತ್ತು ಮುಂಜಾನೆಯಿಂದ ಸಾಯಂಕಾಲದವರೆಗೆ ಕೇಳೇ ಕೇಳಿವಿ. ಏನಂತಂದ್ರೆ ಇದು ಮೂಲ ತೆಲುಗಿನಲ್ಲಿ ಇರತಕ್ಕಂಥದ್ದು. ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿದವರು ನೇತಿ ರಘುರಾಮ್ ಬಳ್ಳಾರಿಯವರು. ನನಗೆ ತೆಲುಗು ಬರೋದಿಲ್ಲ, ಕನ್ನಡದಲ್ಲಿಯೇ ಮಾತನಾಡುವವನು. ಆದರೆ ಕನ್ನಡದಲ್ಲಿ ಇದ್ದಂಥ ಈ ಪುಸ್ತಕವನ್ನು ಓದಿದ ಮೇಲೆ ನನಗೆ ಎಂಥ ಅನುಭವ ಆಯಿತು ಅಂದ್ರೆ, ನಾನು ತೆಲುಗು ಕಲಿಬೇಕು. ಯಾಕಂದ್ರೆ ನೀವು ಈ ವಿಶೇಷವಾಗಿ ಬೀದರ್, ಗುಲ್ಬರ್ಗಾ ಮತ್ತು ಈ ಭಾಗದಲ್ಲಿ ನಾನು ಸಾಕಷ್ಟು ಬಾರಿ ಬಂದು ಹೋಗಿದ್ದೀನಿ. ಬಹುಭಾಷಾ ಕವಿಗೋಷ್ಠಿಯಲ್ಲಿ ನಾನು ಭಾಗವಹಿಸಿದಾಗ ಸುಮಾರು 6 ಭಾಷೆಗಳನ್ನು ಈ ಭಾಗದ ಜನ ಮಾತನಾಡ್ತೀರಿ. ನಿಜವಾಗಿ ನಿಮ್ಮ ಪದತಲಕ್ಕೆ ಹಣೆ ಮಣಿದು ನಿಮಗೆ ನಾನು ವಂದನೆಗಳನ್ನು ಸಲ್ಲಿಸ್ತೀನಿ. ಯಾಕೆ ಅಂತಂದರೆ ಅಕ್ಕಪಕ್ಕದ ಗಡಿನಾಡು ಪ್ರದೇಶದಲ್ಲಿ ನೀವು ಇರೋದ್ರಿಂದ ಮರಾಠಿ, ತೆಲುಗು, ತಮಿಳು, ಆಮೇಲೆ ಉರ್ದು, ಇಂಗ್ಲೀಷು, ಹಿಂದಿ, ಕನ್ನಡ ಅಂತೂ ಸರಿಯೇ ಸರಿ. ಆದರೆ ಈ ಒಂದು ಪುಸ್ತಕವನ್ನು ಓದಿದಾಗ ಪಾಟೀಲ್ ಅವರೇ ಕೆಲವೊಂದು ಮಾತುಗಳನ್ನು ಇಲ್ಲಿ ಹೇಳಿದ್ದಾರೆ. ಏನು ಅಂತಂದರೆ, ಜಗತ್ತು ವಿಖ್ಯಾತ ಕಲ್ಯಾಣ ಚಾಲುಕ್ಯ ಸಾಮ್ರಾಜ್ಯದ ಅಧೀನ ರಾಜರಾಗಿ ಆಳ್ವಿಕೆ ಮಾಡಿ ಮುಂದುವರಿಯುತ್ತಾ ಬಂದ ಅರಸರಲ್ಲಿ ಹಂಡೆ ಮನೆತನವೂ ಒಂದು. ಕರ್ನಾಟಕದ ಗಡಿಭಾಗದ ಮಹಾರಾಷ್ಟ್ರದ ಸೊಲ್ಲಾಪುರ ಜಿಲ್ಲೆ, ಆಂಧ್ರ ಕರೀಂನಗರ, ನಲ್ಗೊಂಡು, ಅನಂತಪುರ, ಕರ್ನೂಲ, ದಕ್ಷಿಣ ಆರ್ಕಾಟ್, ಕರ್ನಾಟಕದ ಚಿತ್ರದುರ್ಗ, ಬಳ್ಳಾರಿ, ರಾಯಚೂರು, ಯಾದಗಿರಿ, ಗುಲ್ಬರ್ಗ, ಬಿಜಾಪುರ ಜಿಲ್ಲೆಗಳಲ್ಲಿ ಈ ಹಂಡೆ ಅರಸರ ಕುರುಹುಗಳನ್ನು ನಾವು ಕಾಣುತ್ತೇವೆ. ಈ ಕಥಾಮುಖವನ್ನು ನಾನು ಹೇಳ್ತಾ ಹೋದರೆ ಅಲ್ಲೊಬ್ಬರು ಕೊನೆಯ ಒಂದು ಮಾತಿನಲ್ಲಿ ಮನ್ರೋ ಎನ್ನುವಂಥ ಒಬ್ಬ ಬ್ರಿಟಿಷ್ ಅಧಿಕಾರಿ ಇಲ್ಲಿ ಬಂದಾಗ ಈ ಮಕ್ಕಳಿಗೆ ಆಂಧ್ರ ಪ್ರದೇಶದಲ್ಲಿ ತಾವು ಈ ಮೊದಲು ಚರ್ಚೆ ಮಾಡಿದ ಹಾಗೆ ಪಠ್ಯಪುಸ್ತಕದಲ್ಲಿ 26 ಕಥೆಗಳಿವೆ. ಆ ಕಥೆಗಳನ್ನು ಆ ಮಕ್ಕಳಿಗೆ ಬೋಧನೆ ಮಾಡುವ ರೀತಿಯಲ್ಲಿ ಅದೇ ಸಲೀಸಾಗಿ ಕನ್ನಡದಲ್ಲಿ ಅನುವಾದ ಮಾಡಿದ್ದಾರೆ ನೇತಿ ರಘುರಾಮ್ ಬಳ್ಳಾರಿಯವರು. ದಯವಿಟ್ಟು ನಾಳೆ ಅದು ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಅದನ್ನು ಓದಿದರೆ ನಿಜವಾಗಿಯೂ ತಾವು ಇಲ್ಲಿವರೆಗೆ ಚರ್ಚೆ ಮಾಡಿದ ಹಾಗೆ ಪಠ್ಯಪುಸ್ತಕಕ್ಕೆ ಅದನ್ನು ಕೂಡ ಅಳವಡಿಸಲಿಕ್ಕೆ ಕರ್ನಾಟಕದಲ್ಲಿ ಸಾಧ್ಯ ಇದೆ ಅನ್ನುವಂಥ ಮಾತು. ನಾಲ್ಕನೇ ಪುಸ್ತಕ ಆಂಧ್ರ ಪ್ರದೇಶದ ಹಂಡೆ ಅರಸರ ಶಾಸನಗಳು. ಇದನ್ನು ಪಾಟೀಲ್ ಸರ್ ಅವರು ಬಹಳ ಚೆನ್ನಾಗಿ ನಿರೂಪಣೆ ಮಾಡಿದ್ದಾರೆ. ಇದು ಚಾಲುಕ್ಯ ಸಂಸ್ಕೃತಿ ಅಧ್ಯಯನ ಪೀಠ ಕಲಬುರಗಿಯಿಂದ 2025ರಲ್ಲಿ ಪ್ರಕಟವಾದ ಮತ್ತು ಎಸ್.ಸಿ. ಪಾಟೀಲ್ ಅವರು ಸಂಪಾದಿಸಿದ ಕೃತಿ. ಪ್ರಸ್ತಾವನೆಯಲ್ಲಿ ಸಂಪಾದಕರು ಸವಿವರ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಭಾಗ 1ರಲ್ಲಿ ಚಾರಿತ್ರಿಕ ಹಿನ್ನೆಲೆ ಇದ್ದರೆ, ಭಾಗ 2ರಲ್ಲಿ ಪ್ರಸ್ತುತ 16 ಶಾಸನಗಳ ವಸ್ತು ವಿವೇಚನೆ ಇದೆ. ಇದಕ್ಕೆ ಡಾಕ್ಟರ್ ಚನ್ನಬಸಪ್ಪ ಮಲ್ಕಂದಿನ್ನಿ, ಇತಿಹಾಸ ವಿಭಾಗದ ಪ್ರಾಧ್ಯಾಪಕರು, ಇವರು ಮುನ್ನುಡಿ ಬರೆದಿದ್ದಾರೆ. ಶ್ರೀಮತಿ ಹನುಮಾಕ್ಷಿ ಗೋಗಿ ಅವರು ಬೆನ್ನುಡಿ ಬರೆದಿದ್ದಾರೆ. ಶ್ರೀ ಜೆಚನಿ ನಿಡುಮಾಮಿಡಿ ಜಗದ್ಗುರು ಪೀಠ ಗೂಳೂರು ಮಹಾಸಂಸ್ಥಾನದ ಮಹಾಸನ್ನಿಧಿಯವರಿಗೆ ಅರ್ಪಿತವಾಗಿದೆ. ಸಾಹಿತ್ಯ ಕಲೆಗಳಲ್ಲದೆ ಶಾಸನದಲ್ಲಿಯೂ ಕೂಡ ಹಂಡೆ ಅರಸರ ಬಗ್ಗೆ ಹೊಸ ಬೆಳಕನ್ನು ಚೆಲ್ಲುವಂಥ ಉತ್ತಮ ಒಂದು ಕೃತಿ ಇದು. ಆಂಧ್ರ ಪ್ರದೇಶದ ಹಂಡೆ ಅರಸರ ಶಾಸನಗಳನ್ನು ಸಂಪಾದಿಸಿಯೂ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿರುವ ಆ 16 ಶಾಸನಗಳಲ್ಲಿ ರಾಜಕೀಯ ಚರಿತ್ರೆಯನ್ನು ಕುರಿತು, ಕಲ್ಯಾಣ ಚಾಳುಕ್ಯರು, ವಿಜಯನಗರೋತ್ತರವರೆಗಿನ ಅರಸರ ಶಾಸನಗಳು ವಿಶೇಷವಾಗಿ ಇಲ್ಲಿ ಕಂಡುಬರುತ್ತವೆ. ಕ್ರಿಸ್ತ ಶಕ 1081ರ ಚರ್ದ ಶಾಸನದಿಂದ 1773 ಕಮ್ಮವಾರ ಪಲ್ಲಿಯ ಶಾಸನಗಳು ಇಲ್ಲಿ ಇವೆ. ಅಂದ್ರೆ ಒಟ್ಟು 16 ಶಾಸನಗಳು. ಅರಸರು ಅನಂತಪುರ, ಅರಸರು ಹೇಳ್ತಾರೆ, ಅನಂತಪುರ, ಕರ್ನೂಲ್ ಜಿಲ್ಲೆಗಳಲ್ಲದೆ ಆಂಧ್ರ ಪ್ರದೇಶದ ಚರ್ದ, ಕೊಲನುಪಾಕ, ನಗನೂರು, ನಂದ್ಯಾಳ, ಕಡದ ಬೆಂಚಿ, ಚಿನ್ನ ಅಹೋಬಲಂ, ಮಧುರಾಪುರಂ, ಕೋವಿಲ ಕುಂಟ್ಲಂ ಹೀಗೆ ಇತ್ಯಾದಿಗಳ ಕುರಿತು ವಿವರಣೆ ಕೊಡ್ತಾರೆ. ಆ 16 ಶಾಸನಗಳ ಕುರಿತು ಪಾಟೀಲ್ ಸರ್ ಅವರು ಬಹಳ ಸೊಗಸಾಗಿ ಅವುಗಳ ಉಲ್ಲೇಖವನ್ನು ಮಾಡಿ ಒಂದೊಂದೇ ವಾಕ್ಯಗಳಲ್ಲಿ 16 ಅಥವಾ 20 ಸಾಲುಗಳಲ್ಲಿ ಆ ವಿವೇಚನೆಯನ್ನು ಮಾಡಿದ್ದಾರೆ. ಕೊನೆಯದಾಗಿ ನನಗೆ ಅಚ್ಚರಿ ಮೂಡಿಸಿದಂಥ ಒಂದು ಕೃತಿ ಇದು ಯಾವುದು ಅಂದರೆ ಹಂಡೆ ಹನುಮಪ್ಪ ನಾಯಕನ ಕವನ ಸಂಕಲನ. ನಿನ್ನೆ ಮೊನ್ನೆ ಬರುವಾಗ ಸರಿಯಾಗಿ 2 ಗಂಟೆಗೆ ತಂದು ಕೊಟ್ರಿ. 6 ಗಂಟೆ ಒಳಗಾಗಿ ಇದನ್ನು ಮುನ್ನುಡಿ ಬರೆದು ಕೊಡ್ರಿ ಅಂತ ಕೊಟ್ಬಿಟ್ರು. ಇದರಲ್ಲಿ 100 ಕವಿತೆಗಳಿದೆ. ಪ್ರಾರಂಭದಲ್ಲಿ ಒಬ್ಬರ ಹೆಡ್ ಮಾಸ್ಟರ್ ಆ ಕವಿತೆ ಓದಿದ್ರು ನೋಡ್ರಿ, ಅದರಲ್ಲಿ ಇದೆ ಇದು. ಈ 100 ಕವಿತೆಗಳನ್ನು ಓದುವಾಗ ಈ ಕಾವ್ಯದ ಕುರಿತು ಕೆಲವು ಮಾತುಗಳನ್ನು ಹೇಳಿದೆ. ಆಮೇಲೆ ಇದನ್ನು ಸಂಪಾದನೆ ಮಾಡಿದವರು ಶ್ರೀ ಪ್ರಭಾಕರ್ ಖೇಡದವರು. ಈ ಶ್ರಮಪಟ್ಟು ಸಿದ್ಧಪಡಿಸಿದಂಥ ಈ ಸಂಪಾದನಾ ಕೃತಿ ಕವನ ಸಂಕಲನ ಹಂಡೆ ಹನುಮಪ್ಪ ನಾಯಕರ ಕುರಿತಾಗಿ ಅಭಿಮಾನಿಗಳು ಸುಮಾರು 100 ಜನರು, ಅದರಲ್ಲಿ ಒಂದು ಮೂರು ಕವಿತೆಗಳ ಒಬ್ಬರವೇ ಇವೆ. ಇವೆಲ್ಲವನ್ನೂ ಸೇರಿ ವಜೀರ್ ಕುಲ ತಿಲಕ ಎನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ ಹನುಮನಾಯಕ ಭಾರವಾದ ದುಷ್ಟರನ್ನು ಹುಡುಕಿ ಬಂದ ಚಾಲಕ ಎಂಬ ಸಾಲುಗಳು ನಿಜವಾಗಿ ಇಲ್ಲಿ ಅವರ ಒಂದು ಆಳ್ವಿಕೆ ಮತ್ತು ಶೌರ್ಯ ಧೀರತೆಯನ್ನು ವ್ಯಕ್ತಪಡಿಸ್ತಾ ಇದೆ. ನಾವು ಹಂಡೆ ಅರಸರು ಧೀರ ನಾಯಕ ಹನುಮಪ್ಪ ಎನ್ನುವಂತಹ ಅಭಿಮಾನದಿಂದ ಹೇಳುವ ಕವಿ ಕವಿಯಿತ್ರಿಯರು ಈ ಕವನ ಸಂಕಲನದ ಮೂಲಕವಾಗಿ ಹೇಳಿದ್ದಾರೆ. ಹಾಗೆಯೇ ಇಲ್ಲಿ ಒಟ್ಟು ಬರ್ತಕ್ಕಂತಹ ಸಾಹಸಿಗ ಹನುಮಪ್ಪ ನಾಯಕನ ಚೊಕ್ಕ ಚಿತ್ರಣವನ್ನು ಈ ಎಲ್ಲ ಕವಿತೆಗಳ ಮೂಲಕವಾಗಿ 100 ಕವಿ ಕವಿಯಿತ್ರಿಯರು ವ್ಯಕ್ತಪಡಿಸಿದ್ದಾರೆ. ಭೀಮನಗೌಡ ನಾಯಕರರು ಮಾಣಿಕ್ಯಮೂರ್ತಿ, ಮುತ್ತಿಗೆಯ ಮುತ್ತು ಹನುಮಪ್ಪ ನಾಯಕ ಎಂದು ಸ್ಮರಿಸಿದ್ದಾರೆ. ಹಾಗೆಯೇ ಬಳ್ಳಾರಿ ಕೋಟೆಯ ಬಹದ್ದೂರಿ ಎಂಬುದು ಭೀಮಾನಾಯಕರ ಒಂದು ಕವನ ಸುಂದರವಾಗಿದೆ. ಹಂಡೆಯ ನಾಯಕರು ಸಮಾನತೆಯ ಹರಿಕಾರರೆಂದು ಭೀಮಾನಾಯಕರ ಮತ್ತೊಂದು ಕವಿತೆ ಇದೆ. ಸಮಾಜದ ಉದ್ಧಾರಕ ನಮ್ಮ ಹಂಡೆ ಅರಸರು ಎಂಬುದಾಗಿ ಅವರು ಸುಮಾ ಗಾಜರೆ ಅವರು ಸ್ತುತಿ ಮಾಡಿದ್ದಾರೆ. ಅಮರ ನಾಯಕ ನಮ್ಮ ವಜೀರ್ ಹನುಮಪ್ಪ ನಾಯಕ ಎಂದು ಬಸಮ್ಮ ಸಜ್ಜನ್ ಅವರು ವ್ಯಕ್ತಪಡಿಸಿದ್ದಾರೆ. ಪೂರ್ಣಿಮಾ ಭಗವಾನ್ ಎಂಬುವವರು ಪುರಜನರ ಧ್ವನಿಯಲ್ಲಿ ಅರಸರ ಧೈರ್ಯ ಶೌರ್ಯದ ಬಗ್ಗೆ ಬಿತ್ತರಿಸಿದ್ದಾರೆ. ಹಂಡೆ ಕುಲತಿಲಕ ಎಂಬುದು ಒಂದು ಸೂಗಮ್ಮ ಪಾಟೀಲ್ ಅವರ ಕವಿತೆ ಚಿಕ್ಕದಾದರೂ ಚೆನ್ನಾಗಿ ಮೂಡಿಬಂದಿದೆ. ಹಂಪೆ ವಜೀರ್ ಅಮೋಘ ಸಾಧನೆಗಳು ಎಂಬ ಕವಿತೆಯಲ್ಲಿ ಪಾರ್ವತಿ ತುಪ್ಪದವರು ತುಂಬ ದೀರ್ಘವಾಗಿ ಹೇಳಿದ ಬಗೆ ಇದೆ. ಅವರದೇ ಮತ್ತೊಂದು ಕವಿತೆ ಹಂಡೆ ವೀರನಾಯಕ ಎಂಬುದು ಕೂಡ ಅವರ ವ್ಯಕ್ತಿ ಚಿತ್ರಣವನ್ನು ಅನಾವರಣಗೊಳಿಸುತ್ತದೆ. ಹಾಗೆಯೇ ಇಲ್ಲಿ ಇನ್ನೊಂದು ಬಾದ್ಶಹ ವಜೀರ್ ಎಂಬ ಕವಿತೆಯಲ್ಲಿ PS Shridhara ಅವರು ಸರ್ವಧರ್ಮ ಸಹಿಷ್ಣುವಾಗಿದ್ದ ಶ್ರೇಷ್ಠ ನಾಯಕನ ಬಗ್ಗೆ ಇಲ್ಲಿ ಹೇಳಿದ್ದಾರೆ. ವೀರ ವಜೀರ್ ಎಂಬುದು SN Patil ಅವರ ಕವನ ಬಹಳ ದೀರ್ಘವಾಗಿದೆ. ಅದು ಕವಿತೆ ಎನ್ನುವುದಕ್ಕಿಂತ ಗದ್ಯದ ಸಾಲುಗಳು ಎನ್ನುವಂತಿವೆ. ಆದರೆ ವಿಷಯ ಮಾತ್ರ ಚೆನ್ನಾಗಿ ಪ್ರತಿಪಾದಿ ಆಗಿದೆ. ಡಾಕ್ಟರ್ ಮಲ್ಲಿಕಾರ್ಜುನ್ ಬೆಳಗಲ್ ಅವರ ಮರೆಯದ ಮಾಣಿಕ್ಯ ಹನುಮಪ್ಪ ನಾಯಕ ಎಂಬುದು ಮರೆಯದೇ ಓದುವಂತಿದೆ. ದೇಶಭಕ್ತಿಗಾಗಿ ಓದಲೇಬೇಕಾದ ಕವಿತೆ ಒಂದು ಇನ್ನೊಂದು ಇದೆ, ರೇವತಿ ಎನ್ನುವಂಥವರು ಬರೆದದ್ದು. ಶೈಲಜಾ ಎಸ್ ಅವರು ವೀರ ಅರಸ ಹಂಡೆ ಹನುಮಪ್ಪ ನಾಯಕ ಎಂದು ಇದೆ. ಹೀಗೆ ರಣಧೀರ, ಇತಿಹಾಸ ಪುರುಷ, ಪ್ರಭುತ್ವದ ಆದರ್ಶ ನಾಯಕ, ಆಮೇಲೆ ಸೇವಾ ಧುರಂಧರರು, ಪೂರ್ವ ಜನಾಂಗ ಪ್ರಿಯರು, ಹಾಗೆ ಕೆಚ್ಚದೆಯ ಬಂಟರು, ಐತಿಹಾಸಿಕ ವೀರ, ಹೀಗೆ ಮುಂತಾಗಿ ಹನುಮಪ್ಪ ನಾಯಕರ ಕುರಿತು ಅವರು ಶ್ರೀನಿವಾಸ್ ದೇಸಾಯಿ ಅವರು ಮುತ್ತಗೆಯ ಮುತ್ತು ಎಂಬುದಾಗಿ ರಚಿಸಿದ್ದಾರೆ. ಪೂರ್ಣಿಮಾ ರಾಜೇಶ್ ಅವರು ಹನುಮಪ್ಪ ನಾಯಕರನ್ನು ಶಿವಭಕ್ತ ಎಂಬ ಕವಿತೆಯಲ್ಲಿ ರಚಿಸಿದ್ದಾರೆ. ಹೀಗೆ ಇಷ್ಟು 100 ಕವಿತೆಗಳನ್ನು ಬಹಳ ಚೆನ್ನಾಗಿ ಇಲ್ಲಿ ಎಲ್ಲ ಕವಿ ಕವಯಿತ್ರಿಯರು ನಿರೂಪಿಸಿದ್ದಾರೆ ಎನ್ನುವಂಥ ಮಾತು ಹೇಳಿ, 100 ಕವಿತೆಗಳನ್ನು ಸಂಗ್ರಹಿಸಿ ಸಂಪಾದಿಸಿ ಪ್ರಕಟಿಸಿರುವ ಕಾರ್ಯ ಖೇಡದವರದು ಶ್ಲಾಘನೀಯವಾದ್ದು. 2025ರ ಕಾಲಘಟ್ಟದಲ್ಲಿ ಇದೊಂದು ಅಪರೂಪದ ಕವನ ಸಂಕಲನವಾಗಿದೆ. ಎಲ್ಲ ಕವಿತೆಗಳೂ ಮೆಚ್ಚುಗೆಗೆ ಪಾತ್ರವಾಗಿವೆ. ಇದರಲ್ಲಿ ಸಂಪಾದಕರ ಶ್ರಮ ಸಾರ್ಥಕವಾಗಿದೆ. ಹೀಗೆ ಈ ಐದು ಕೃತಿಗಳನ್ನು ತಾವು ಕೊಟ್ಟ ಸಮಯದಲ್ಲಿಯೇ ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಕೇಳಿದವರಿಗೆ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು.